Hello friends, welcome to my channel. ನಾವು ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ. ಸೊಸೆ ರಾಧಿಕಾ ಬಗ್ಗೆ ಯಶ್ ತಾಯಿ ಹೇಳಿದ್ದೇನು? ರಾಕಿಂಗ್ ಸ್ಟಾರ್ ಯಶ್ ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಮಗ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅವನ ತಾಯಿಗೆ ಆತ ಎಂದಿಗೂ ಮಾತು ಕೇಳುವ ಮಗನೇ ಆಗಿರುತ್ತಾನೆ. ಯಶ್ ಬಗ್ಗೆ ಹೆಮ್ಮೆಯ ಮಾತನಾಡಿದ ಅವರ ತಾಯಿ ಪುಷ್ಪ ಅವರು ಸೊಸೆ ರಾಧಿಕಾ ಪಂಡಿತ್ ಬಗ್ಗೆ ಏನು ಹೇಳಿದ್ರು ಗೊತ್ತಾ? ನಟ ಯಶ್ ತಂದೆ ಬಿಎಂಟಿಸಿ ಡ್ರೈವರ್ ಆಗಿದ್ರು ಅನ್ನೋದು ಅನೇಕರಿಗೆ ತಿಳಿದೇ ಇದೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ಯಶ್ ಇದೀಗ ಗ್ಲೋಬಲ್ ಸ್ಟಾರ್ ಆಗಿ ಮಿಂಚುವ ಗುರಿ ಬೆನ್ನಟ್ಟಿದ್ದಾರೆ. ಮಗ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅವರ ತಂದೆ ತಾಯಿ ಮಾತ್ರ ಸರಳವಾಗಿಯೇ ತಮ್ಮೂರಿನಲ್ಲಿ ವ್ಯವಸಾಯ ಮಾಡಿಕೊಳ್ತಾ ಜೀವನ ನಡೆಸುತ್ತಿದ್ದಾರೆ. ನಟ ಯಶ್ ತಂದೆ ತಾಯಿ ಇಬ್ಬರೂ ಕೂಡ ಹಾಸನದಲ್ಲಿದ್ದಾರೆ. ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಯಶ್ ತಾಯಿ ಪುಷ್ಪ ಅವರು ಮಗನ ಬಗ್ಗೆ ಹಾಗೂ ಚಂದದ ಫ್ಯಾಮಿಲಿ ಕುರಿತು ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಕೆಲಸದವರು ಇದ್ರೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ತೀವಿ, ಅದೇ ನಮಗೆ ಇಷ್ಟ ಎಂದು ಯಶ್ ತಾಯಿ ಹೇಳಿದರು. ಸೊಸೆ ಬಂದ ಮೇಲೂ ಕೆಲಸ ಮಾಡ್ತೀರಾ ಎನ್ನುವ ಜನರ ಪ್ರಶ್ನೆಗೆ ನಿಮ್ಮ ಉತ್ತರ ಏನು ಎನ್ನುವ ಪ್ರಶ್ನೆಗೆ ಉತ್ತರ ಕೊಟ್ಟ ಯಶ್ ತಾಯಿ, ನನ್ನ ಸೊಸೆಗೆ ಕೆಲಸ ಬರುತ್ತೆ ಅಂದ್ರೂ ನನಗೆ ನನ್ನ ಸೊಸೆ ಕೆಲಸ ಮಾಡೋದು ಇಷ್ಟವಿಲ್ಲ ಎಂದು ಯಶ್ ತಾಯಿ ಹೇಳಿದ್ದಾರೆ. ರಾಧಿಕಾ ಅಂತ ಅಲ್ಲ, ನನ್ನ ಸೊಸೆ ಯಾರೇ ಆಗಿದ್ರೂ ಅವರು ಚೆನ್ನಾಗಿರಬೇಕು, ಹೆಚ್ಚಿನ ಕೆಲಸದ ಹೊಣೆ ಅವರ ಮೇಲೆ ಬೀಳಬಾರದು ಎಂದೇ ಭಾವಿಸುತ್ತೇನೆ ಎಂದು ಯಶ್ ತಾಯಿ ಹೇಳಿದ್ದಾರೆ. ನನ್ನ ಸೊಸೆ ಯಾಕೆ ಕಷ್ಟಪಡಬೇಕು, ನಾವೆಲ್ಲ ದುಡಿಯುತ್ತಿದ್ದೇವೆ, ಅವಳು ಆರಾಮವಾಗಿ ಇರಬೇಕು. ರಾಧಿಕಾ ಬಂದಿದ್ದಾಳೆ ಎಂದು ಅಂತ ಅಲ್ಲ, ಯಾರೇ ಆಗಿದ್ರೂ ನನಗೆ ನನ್ನ ಸೊಸೆ ಕಷ್ಟಪಡಬಾರದು ಅನ್ನೋದೇ ನನ್ನ ಆಲೋಚನೆ ಆಗಿತ್ತು. ನಾವು ಕಷ್ಟಪಟ್ಟು ಮುಂದೆ ಬಂದವರು, ನನ್ನ ಮಕ್ಕಳು ಕಷ್ಟಪಡಬಾರದು ಅನ್ನೋದು ನಮ್ಮ ಆಸೆ ಆಗಿರುತ್ತೆ. ಈಗಿನ ಹುಡುಗಿಯರು ಇಷ್ಟಪಟ್ಟು ಕೆಲಸ ಮಾಡಲ್ಲ, ನಮಗೆ ಕೆಲಸವೇ ಇಷ್ಟ, ಹೀಗಾಗಿ ಮಾಡ್ತೀವಿ. ನನ್ನ ಮಗಳಿಗೆ ಅಲ್ಪ ಸ್ವಲ್ಪ ಕೆಲಸ ಗೊತ್ತು, ಆದರೆ ರಾಧಿಕಾ ಯಾವತ್ತೂ ಕೆಲಸ ಮಾಡಿದವರಲ್ಲ. ರಾಧಿಕಾ ನಟನೆ ಮಾಡ್ತಾಳೆ, ಅದನ್ನೆಲ್ಲ ನಮ್ಮ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ ಎಂದು ಯಶ್ ತಾಯಿ ಹೇಳಿದ್ದಾರೆ. ನನ್ನ ಮಗಳಿಗೂ ಕೆಲಸ ಅಂದರೆ ಇಷ್ಟವಿಲ್ಲ, ಬೇಕೋ ಬೇಡವೋ ಎನ್ನುವಂತೆ ಕೆಲಸ ಮಾಡ್ತಾಳೆ. ಅವಳಂತೆ ನನ್ನ ಸೊಸೆ ಕೂಡ ಚೆನ್ನಾಗಿ ಬೆಳೆದಿರುವ ಹುಡುಗಿ, ಯಾವುದೇ ಕೆಲಸ ಮಾಡಿದವಳಲ್ಲ. ಸಿನಿಮಾ ಶೂಟಿಂಗ್ ಅಂತ ಇದ್ದವರಿಗೆ ಕೆಲಸ ಮಾಡಿ ಅಂತ ಹೇಳಲು ಆಗಲ್ಲ, ಹೇಳಲು ಬಾರದು ಅಂದ್ರು ಯಶ್ ತಾಯಿ ಪುಷ್ಪ. ರಾಧಿಕಾಗೆ ಯಶ್ಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಕೊಡಬೇಕು ಎನ್ನುವ ಆಸೆ ಇದೆ, ಕೆಲಸ ಕೂಡ ಮಾಡ್ತಾಳೆ ಅಂದರು ಯಶ್ ತಾಯಿ. ಇನ್ನು ನಾವು ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡಿಲ್ಲ, ನಮ್ಮ ಕೈಯಲ್ಲಿ ಆಗುವವರೆಗೆ ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಪುಷ್ಪ ಅವರು ಹೇಳಿಕೆ ನೀಡಿದ್ದಾರೆ.